ನಾವು ಇವತ್ತು ಬಂದಿದ್ದೀವಿ live. ಬರ್ರಿ ಎಲ್ಲರೂ, ಪಟ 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 ಬರ್ರಿ, ಸಟ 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 ಮಾತಾಡೋಣ. ಮತ್ತು ಎಲ್ಲರೂ ಹೆಂಗದಿರಿ? ಚಲೋ ಇರಬೇಕು, ಚೆನ್ನಾಗಿರಬೇಕು, ಏಕ್ದಮ್ ಜಬರ್ದಸ್ತ್ ಇರಬೇಕು ಎಲ್ಲರೂ. ಮತ್ತೇನಂತೀರಿ ಎಲ್ಲರೂ? ಪಬ್ಲಿಕ್, YouTube family, ಬರ್ರಿ. My YouTube family, ಬಂದೇನು ನಾನು live. ಟೈಮಿಗೆ ಆಗೈತಿ 9 ಆಗಕ್ಕಿನ್ನ 20 ನಿಮಿಷ ಕಡಿಮೆ ಐತಿ. ಬರ್ರಿ, ಇವತ್ತು ನಾವು ಮಾತಾಡೋಣ. ಎಲ್ಲರದು ಊಟ ಆಗೈತಿ ಇಲ್ಲ ಯಾಮಲ್ಲ. ನಂದು ಏನ ಆಗಿಲ್ರಿ, ಯಾಕಂದ್ರೆ ಇನ್ನ ಅಡ್ಗೆ ಮಾಡತ್ತಾರ ಮನ್ಯಾಗ. ಮತ್ತು ಏನಾರು ಕಮೆಂಟ್ ಹಾಕಿರಲ್ಲ ಯಾರ್ಯಾರು ಬಂದಿರ live, ನೋಡೋಣ ಸ್ವಲ್ಪ. ಮತ್ತು ಇವತ್ತು ಡ್ಯೂಟಿಗೆ ಮುಂಜಾನೆ ಹೋಗಿ ಸಂಜೆಗೆ ಬಂದನ. ಸಂಜೆಗೆ ಅಂದ್ರೆ 4 ಗಂಟೆಗೆ ಬಂದನ. ಬಂದ ಮಕ್ಕೊಂದು ಎದ್ದು ಎಲ್ಲ ಫುಲ್ಲು ಬೇಸರ ಬಂದೈತಿ. ಈಗ ಮಕ್ಕೊಳಕಂದ್ರು ಇಷ್ಟ ಇಲ್ಲ. ಮತ್ತೇನೇನಂತ್ರಿಪ್ಪ ಎಲ್ಲರೂ? ಏನಾರು ಹೇಳ್ರಲ್ಲ, ಯಾರು ಏನು ಹೇಳ್ತಿರೋ ಇಲ್ಲ, ಇನ್ನು ನಾ ಒಬ್ಬ ಮಾತಾಡ್ಲೇವು. ಟುಮಾರೋ ಇಲ್ಲಾದ್ರೆ ಅದಕ್ಕೆ ಟುಮಾರೋ ಇನ್ನು ನಾ ವಿಡಿಯೋ ಎತ್ತರದ ಹಾಕ್ತೇನಂದ್ರೆ, ನಾವು ಏನು ವರ್ಕ್ ಮಾಡ್ತೇನ್ರಲ್ಲ ರಿಲಯನ್ಸ್ದಾಗ, ಅಲ್ಲಿ ಏನೇನು ಆಫರ್ ನಡೆಯತ್ತಾವ ಏನೇನಿಲ್ಲ ಅದೆಲ್ಲ ನಿಮ್ಗೆ ಹಾಕ್ತೀನಿ ನಾನು. ಯಾಕಂದ್ರೆ ಮಂದಿಗೂ ಸ್ವಲ್ಪ ಆಫರ್ಸ್ ಬಗ್ಗೆ ಗುರ್ತಿರಂಗಿಲ್ಲ. ಆಫರ್ಸ್ ಇದ್ದಾಗ ಮಂದಿ ಇರಂಗಿಲ್ಲ, ಮಂದಿ ಇದ್ರೆ ಆಫರ್ಸ್ ಇರಂಗಿಲ್ಲ. ಅದಕ್ಕಾಗಿ ನಿಮಗೋಸ್ಕರ ನಾನು ಏನು ಮಾಡ್ತೇನೆ ಅಂದ್ರೆ ಫುಲ್ ಆಫರ್ಸ್ ಏನದಾವ ಏನಿಲ್ಲ ಎಲ್ಲ ಹಾಕ್ತೇನೆ ರೀ. ವಾರದಾಗ ಒಂದು 2-3 ಸಲ ಅಪ್ಲೋಡ್ ಮಾಡ್ತಾನೆ ನಮ್ಮ ರಿಲಯನ್ಸ್ ಸ್ಮಾರ್ಟ್ ಬಗ್ಗೆ. ನಾ ಏನು ವರ್ಕ್ ಮಾಡ್ತೀನರ ಅಲ್ಲಿಂದ ನಾ ಏನು ವರ್ಕ್ ಮಾಡ್ತೀನಿ, ಮತ್ತು ಅಲ್ಲಿ ವರ್ಕಕ್ಕೆ ಹೋಗ್ತೇನ್ರಲ್ಲ ಅಲ್ಲಿ ನಿಮ್ಗೆ ಏನೇನು ಆಫರ್ಸ್ ಅದಾವ ಏನೇನಿಲ್ಲ ಎಲ್ಲ ಹೇಳಿಕೊಡ್ತೀನಿ. ಏನು ಪರ್ಚೇಸ್ ಮಾಡ್ಬೇಕು ಏನಿಲ್ಲ ರಿಲಯನ್ಸ್ ಒಳಗೆ ನಿಮಗೆಲ್ಲ ಹೇಳ್ಕೊಡ್ತೀನಿ. ನಾ ವಾರದಾಗ 2ರಿಂದ 3 ಸಲ ರಿಲಯನ್ಸ್ ಸ್ಮಾರ್ಟ್ದ ವಿಡಿಯೋ ಹಾಕ್ತೀನಿ ನಾ. ಯಾಕಂದ್ರೆ ಫುಲ್ ಪಬ್ಲಿಕ್ ಫುಲ್ ಇರ್ತೈತಿ. ಆಲ್ಮೋಸ್ಟ್ ಮಂದಿಗೆ ಆಫರ್ಸ್ ಏನು ನಡೆಯತೈತಿ ಏನಿಲ್ಲ ಗುರ್ತಿರಂಗಿಲ್ಲ. ಅದಕ್ಕಾಗಿ ನಾನೇನೈತಿಲ್ಲ ಆಫರ್ಸ್ ಏನೇನು ಅದಾವೆ ಏನೇನಿಲ್ಲ ಎಲ್ಲ ಇನ್ನು ಮುಂದೆ ಹಾಕ್ತೀನಿ. ಯಾಕಂದ್ರೆ ಪಬ್ಲಿಕ್ಕು ಗುರ್ತಾಗ್ಬೇಕು ಏನು ಆಫರ್ಸ್ ಅದಾವ ರಿಲಯನ್ಸ್ದಾಗ ಏನಿಲ್ಲ. ಯಾಕಂದ್ರೆ ಸ್ವಲ್ಪ ನನಗೆ ಹೊರಗೆ ಹೋಗೋಕ್ಕೂ ಆಗವತ್ರಿ, ಟ್ರಾವೆಲ್ ಮಾಡೋಕೆ ಸ್ವಲ್ಪ ಬ್ಯುಸಿ ಅದೀನಿ. ಟ್ರಾವೆಲ್ ಮಾಡೋದ್ ಮುಂದೆ ನಿಮ್ಗೆ ನನ್ನ ಏನೇನು ಮಾಡ್ತೀನಿ ಎಲ್ಲ ನಿಮ್ಗೆ ತೋರಿಸ್ತೀನಿ. ಈಗ ಏನೈತಿಲ್ಲ, ನಾ ರಿಲಯನ್ಸ್ ಸ್ಮಾರ್ಟ್ದಾಗ ಏನು ವರ್ಕ್ ಮಾಡ್ತೀನಿರಲ್ಲ, ಅಲ್ಲಿ ನಿಮ್ಗೆ ಏನು ಆಫರ್ಸ್ ಅದಾವೆ, ಏನು ಬೆನಿಫಿಟ್ ಅದಾವೆ, ಏನು ಪರ್ಚೇಸ್ ಮಾಡ್ರೆ ಏನು ಬರ್ತೈತಿ. ಮತ್ತು ನಾವು ಆ್ಯಕ್ಟಿವಿಟೀಸು ಮಾಡ್ತೀವಿ. ಎಂಥ ಆ್ಯಕ್ಟಿವಿಟಿ ಅಂದ್ರೆ ಈಗ ನಾವು ಏನು ಹೇಳಿ ನಿಮ್ಗೆ, ವೆನ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಇಂಥ ಆ್ಯಕ್ಟಿವಿಟೀಸ್ ಅದು ಮಾಡ್ತಿರ್ತೀವಿ ಅಲ್ಲಿ ರಿಲಯನ್ಸ್ದಾಗ. ಯಾಕಂದ್ರೆ ಪಬ್ಲಿಕ್ ರಿಲಯನ್ಸ್ ಏನು ಬ್ರ್ಯಾಂಡ್ ಐತ್ರಲ್ಲ ರಿಲಯನ್ಸ್ ಸ್ಮಾರ್ಟ್ದಾಗ, ನನಗೆ ಅನ್ಸೋ ಮಟ್ಟಿಗೆ ಹೇಳ್ತಾನೆ ನೋಡ್ರಿ ನಿಮ್ಗೆ. ಅಲ್ಲಿ ಏನು ನಾವು ವರ್ಕ್ ಮಾಡ್ತೀನಿರಲ್ಲ, ಅಲ್ಲಿ ಮಂದಿಗೆ ಬೆನಿಫಿಟ್ಸ್ ಭಾಳ ಅದಾವೆ. ಯಾಕಂದ್ರೆ ಕ್ವಾಲಿಟಿ ವರ್ಸಸ್ ಕ್ವಾಂಟಿಟಿ ಎರಡೂ ಬೆಸ್ಟ್ ಸಿಗ್ತಾವೆ ರೀ. ಅದರ್ಸ್ ಸ್ಟೋರ್ದಾಗ ನನಗೆ ಗುರ್ತಿಲ್ಲ. ಈ ನಾ ಏನು ವರ್ಕ್ ಮಾಡ್ತೀನಿರಲ್ಲ, ಜೆನ್ಯೂನ್ ರಿವ್ಯೂ ಕೊಡತ್ತೀನಿ ನಿಮ್ಗೆ. ಯಾಕಂದ್ರೆ ಪಬ್ಲಿಕ್ಕಿಗೆ ಏನು ಬೇಕು, ನಾ ಅಲ್ಲಿ ವರ್ಕ್ ಮಾಡತನಂತ ಹೇಳತ್ತಿಲ್ಲ ರೀ. ಯಾಕಂದ್ರೆ ಪಬ್ಲಿಕ್ಕಿಗೆ ಏನೈತಿರಲ್ಲ ಏನು ಬೆನಿಫಿಟ್ ಸಿಗಬೇಕು ಅದೆಲ್ಲ ಬೆನಿಫಿಟ್ಸ್ ಐತಿರಲ್ಲ ರಿಲಯನ್ಸ್ದಾಗ. ನೀವು ಏನೈತಿರಲ್ಲ ರಿಲಯನ್ಸ್ ಸ್ಮಾರ್ಟ್ಗೆ ವಿಸಿಟ್ ಮಾಡಿರಿ. ಅಲ್ಲಿ ಏನೇನು ಆಫರ್ಸ್ ಭಾಳ ಆಫರ್ ಇರ್ತಾವೆ ರೀ. ಆಲ್ಮೋಸ್ಟ್ ಮಂದಿಗೆ ಗುರ್ತಿರಂಗಿಲ್ಲ ಏನು ಆಫರ್ಸ್ ಇರ್ತಾವೆ ಏನಿಲ್ಲ ಅಂತ ಗುರ್ತಿರಂಗಿಲ್ಲ ರೀ. ಮತ್ತೊಂದು ಏನೈತೆ ಅಂದ್ರೆ ನಾವು ಹತ್ರ ಬೆನಿಫಿಟ್ ತೊಗೋತೀವಿ. ಯಾಕಂದ್ರೆ ಅಲ್ಲೇ ಇರ್ತೀವಲ್ಲ ನಾವು, ಅದ್ರ ಬೆನಿಫಿಟ್ ನಾವು ತೊಗೊಂಡೇ ತೊಗೋತೀವಿ. ಅದು ನೀವು ಬೆನಿಫಿಟ್ ತೊಗೋಬೇಕಂದ್ರೆ ನಾ ಇನ್ನರಿಂದ ನಿಮ್ಮ ಸಲುವಾಗಿ ವಿಡಿಯೋ ಮಾಡ್ತಾನೆ. ಎತ್ತರದಪ್ಪ ಅಂದ್ರೆ ರಿಲಯನ್ಸ್ ಸ್ಮಾರ್ಟ್ದ ನಿಮ್ಮ ಸಲುವಾಗಿ ಆಫರ್ಸ್ ಬಗ್ಗೆ ಹೇಳ್ತೀನಿ ವಿಡಿಯೋದಾಗ. ಅಲ್ಲಿ ಬಂದು ನೀವು ಪರ್ಚೇಸು ಮಾಡ್ಬೋದು. ಅದಕ್ಕಾಗಿ ಏನೈತಿಲ್ಲ, ಈಗ ನಾ ನಾಳಿಂದ ಇಲ್ಲಾಂದ್ರೆ ನಾಡ್ದ್ರಿಂದ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರಿಲಯನ್ಸ್ ಸ್ಮಾರ್ಟ್ ಗೋಕಾಕ್ದ. ಯಾಕಂದ್ರೆ ನಾ ಪರ್ಚೇಸ್ ಮಾಡೋದನಲ್ಲ ಅಂದ್ರೆ ನನಗೆ ಬೆನಿಫಿಟ್ ಸಿಗತೈತೆ ಅಂದ್ರೆ ನಿಮಗೂ ಬೆನಿಫಿಟ್ ಸಿಗ್ಬೇಕ್ರಿ ಅಲ್ಲಿ. ನೀವು ಪರ್ಚೇಸ್ ಮಾಡಿರಿ ಅಲ್ಲಿ ಬಂದು. ಏನು ಪರ್ಚೇಸ್ ಮಾಡ್ಬೇಕಾ ಏನಿಲ್ಲ, ನಿಮ್ಗೆ ಏನು ಪರ್ಚೇಸ್ ಮಾಡ್ರೆ ಏನು ಬೆನಿಫಿಟ್ ಸಿಗ್ತೈತಿ ಅದೆಲ್ಲ ನಾ ತಿಳಿಸ್ಕೊಡ್ತಾನೆ, ಹೇಳಿಕೊಡ್ತಾನೆ ನಿಮ್ಗೆ. ಯಾಕಂದ್ರೆ ಆಲ್ಮೋಸ್ಟ್ ಮಂದಿಗೆ ಏನು ಪರ್ಚೇಸ್ ಮಾಡ್ಬೇಕಾ ಏನಿಲ್ಲ ಏನೂ ಗೊತ್ತಿರಂಗಿಲ್ಲ ಮಂದಿಗೆ. ಅದಕ್ಕಾಗಿ ಏನೈತಿರಲ್ಲ ನಿಮ್ಗೆ ನಾ ಪರ್ಚೇಸ್ ಹೆಂಗೆ ಮಾಡ್ಬೇಕಾ, ಎಷ್ಟು ಶಾಪಿಂಗ್ ಮಾಡ್ರೆ ಏನು ಸಿಗ್ತೈತಿ, ನೀವು ಕಾರ್ಡ್ಸ್ ಮಾಡ್ರೆ ಏನು ಬೆನಿಫಿಟ್ ಸಿಗ್ತೈತಿ, ಫೋನ್ಪೇ ಮಾಡ್ರೆ ಏನು ಬೆನಿಫಿಟ್ ಸಿಗ್ತೈತಿ, ನಮ್ಮ ರಿವಾರ್ಡ್ಸ್ ಏನಿರ್ತಾವೆ, ಮತ್ತು ನೀವು ಏನು ಪರ್ಚೇಸ್ ನಂಬರ್ ಏನು ಕೊಡ್ತಿರಲ್ಲ ಅದ್ರ ಬಗ್ಗೆ ನಾ ತಿಳಿಸ್ಕೊಡ್ತೀನಿ ನಿಮ್ಗೆ. ಏನು ಪರ್ಚೇಸ್ ಮಾಡ್ರೆ ಏನು ಮತ್ತು ನಿಮ್ಗೆ ರಿವಾರ್ಡ್ಸ್ ಏನು ಸಿಗ್ತಾವ, ಏನಂತಾರೆ ಅದಕ್ಕೆ, ಸ್ಮಾರ್ಟಿಗೆ ಬಂದರೆ ಏನು ಬೆನಿಫಿಟ್ ಐತಿ ಎಲ್ಲ ನಿಮ್ಗೆ ಹೇಳಿಕೊಡ್ತೇನೆ ರೀ ನಾ. ಯಾಕಂದ್ರೆ ನಿಮ್ಗೆ ನಿಮ್ಮ ಫೀಡ್ಬ್ಯಾಕ್ ಇಂಪಾರ್ಟೆಂಟ್ ಇರ್ತೈತೆ ರೀ ಅಲ್ಲಿ. ಫೀಡ್ಬ್ಯಾಕ್ ನೀವು ಏನು ಕೊಡ್ತಿರಲ್ಲ, ಅದ್ರ ಮ್ಯಾಗ ಅವ್ರು ಆಫರ್ಸ್ ಕೊಡ್ತಾರೆ. ನಿಮ್ಗೆ ಏನು ಚಲೋ ಅನ್ಸಿಲ್ಲ ಅಂದ್ರೂ ನೀವು ಹೇಳ್ಬೋದು ಅಲ್ಲಿ. ಯಾಕಂದ್ರೆ ರಿಲಯನ್ಸ್ ಒಂದು ಸೆಕ್ಟರ್ ಇಂಥದ್ದೈತೆ ಅಂದ್ರೆ ನಾ 5 ವರ್ಷ ಕೆಲಸ ಮಾಡಿದ್ದೀನಿ ರೀ ಅಲ್ಲಿ. 5 ವರ್ಷ ರಿಲಯನ್ಸ್ದಾಗ ಕೆಲಸ, ನಂದು 5ನೇ ವರ್ಷ ಮುಗ್ದೈತ್ರಿ, ಈಗ 6ನೇ ವರ್ಷ ಚಾಲೂ ಐತಿ. ನಾನು ಏನು ತಿಳ್ಕೊತೀನಿ, ದೊಡ್ಡ ದೊಡ್ಡ ಮಾಲ್ದಾಗ ಭಾಳ ತುಟ್ಟಿ ಇರ್ತಾವ ಅಂತ ನಾ ಹಿಂಗೆ ಅನ್ಕೋತೀನಿ. ಅಂಥದ್ದು ಏನೂ ಇರಂಗಿಲ್ಲ ರೀ. ಯಾಕಂದ್ರೆ ಇಂಥ ಇಂಥ ಆಫರ್ಸ್ ಇರ್ತಾವ ನಿಮ್ಗೆ, buy one get one, buy two get one. Almost ಮಂದಿ ಏನು ತಿಳಿತಾರೆ ರೀ, ಮತ್ತು ಬೈ ಒನ್ ಗೆಟ್ ಒನ್ ಕೊಟ್ಟಾರಂದ್ರೆ ಡಬಲ್ ಪ್ರೈಸ್ ಹಚ್ಚಿದಾರತ್ತ ಅನಿಸ್ತೈತಿ ಮಂದಿಗೆ. ಹಂಗೆ ಇರಂಗಿಲ್ಲ ರೀ. ಬ್ರ್ಯಾಂಡ್ ವೈಸ್ ಈಗ ನಿಮ್ಗೆ ಒಂದು ಬ್ರ್ಯಾಂಡ್, ನಾರ್ಮಲ್ ಬ್ರ್ಯಾಂಡ್ದು ಪ್ರೈಸ್ ಏನು ಇರ್ತೈತ್ರಲ್ಲ, ಅದು ಪ್ರೈಸ್ ಅದಕ್ಕಿಂತ ಹೊರಗೆ ನೀವು ಏನು ಶಾಪಿಂಗ್ ಮಾಡಿ, ಮತ್ತೊಂದು ರೀ, ಮತ್ತೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾ ಈ ವಿಡಿಯೋದಾಗ ನಿಮ್ಗೆ, ನೀವು ಹೊರಗೆ ಏನು ಶಾಪಿಂಗ್ ಮಾಡ್ತಿರಲ್ಲ, ಅದಕ್ಕಿಂತ ಕಡಿಮೆ ಪ್ರೈಸ್ ನಿಮ್ಗೆ ಸಿಕ್ಕೇ ಸಿಗ್ತೈತೆ ರೀ. 5%, ಮಿನಿಮಮ್ 5% ಅಂದರೂ ಸಿಕ್ಕೇ ಸಿಗ್ತೈತಿ ನಿಮ್ಗೆ. ಮತ್ತೇನೈತಿರಲ್ಲ, ಚಲೋ ಚಲೋ ಆಫರ್ಸ್ ಇರ್ತಾವೆ ರೀ. ವೆನ್ಸ್ಡೇ ಮತ್ತು ಶುಕ್ರವಾರ ನಮ್ಮ ಕಡೆ ಯಾವ್ದು ಪ್ರೈಸ್ ಇರ್ತೈತಿ, ಚಲೋ ಇರ್ತೈತಿ ಅಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ F&B ತರಕಾರಿಗಳದು ಇರ್ತಾವಲ್ಲ, ಅದ್ರ ಮ್ಯಾಗ ಭಾಳ ಇದಿರ್ತಾವೆ, ಏನೋ ಆಫರ್ಸ್ ಇರ್ತಾವೆ. ಮತ್ತು ನಿಮ್ಗೆ ಏನೈತಿರಲ್ಲ, ಅದರ್ಸ್ ಪ್ರಾಡಕ್ಟ್ ಮ್ಯಾಗ ಇಂಥ ಆಫರ್ಸ್ ಇರ್ತಾವ, ಹೇಳಬೇಡ್ರಿ ಅದು, ಅಂಥ ಆಫರ್ಸ್ ಇರ್ತಾವ. ಮತ್ತು ಏನೈತಿರಲ್ಲ, ಏಕದಮ್ ಚಲೋ ಸಿಗ್ತಾವೆ ಆಫರ್ಸ್ ನಿಮಗೂ. ಏನೈತಿರಲ್ಲ, ನಿಮ್ಗೆ ಪ್ರತಿ ವಿಡಿಯೋದಾಗಿನ್ನ ವಾರದಾಗ 2ರಿಂದ 3 ಸಲ ಅಲ್ಲಿಂದ ಆಫರ್ಸ್ ಏನದಾವ ನಿಮ್ಗೆ ಹಾಕ್ತೇನೆ ರೀ. ಯಾಕಂದ್ರೆ ನಾ ಪರ್ಚೇಸ್ ಮಾಡತನಂದ್ರೆ ನಿಮಗೂ ಅದ ಬೆನಿಫಿಟ್ ಆಗ್ಬೇಕಾ. ಮತ್ತೇನೈತಿರಲ್ಲ, ನನಗೆ ಕರ್ಯಾತಾರ ಕೆಳಗೀಗ ಊಟ ಮಾಡಕ್ಕೆ. ನಡ್ರಿ, ಹೋಗ್ತಾನ. ನಿಮ್ಗೆ ಈ ವಿಡಿಯೋ ಚಲೋ ಅನ್ಸಿರ ಸಬ್ಸ್ಕ್ರೈಬ್, ಮೇನ್ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಇನ್ನು ಏನು ಸ್ಮಾರ್ಟ್ ಬಜಾರ್ದಾಗ ಆಫರ್ಸ್ ಇರ್ತಾವಲ್ಲ, ನಾ ನಿಮ್ಗೆ ವಾರದಾಗ 2ರಿಂದ 3 ಸಲ ಹಾಕ್ತೀನಿ. ನೀವು ಬಂದು ಬೆನಿಫಿಟ್ಸ್ ತಗೋರಿ. ನಾನು ಬೆನಿಫಿಟ್ಸ್ ಆಲ್ರೆಡಿ 5 ಇಯರ್ಸ್ರಿಂದ ತೊಗೊಳತ್ತೀನಿ. ಅದಕ್ಕೆ ಏನೈತ್ರಲ್ಲ, ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ನಿಮ್ಗೆ ಏನು ಅನ್ಸೈತಿ ಅದೆಲ್ಲ ಮಾಡಿರಿ, ಚಲೋ ಚಲೋ ಕಮೆಂಟ್ ಮಾಡಿರಿ. ಈಗ ಏನೈತ್ರಲ್ಲ, ನಾ ಲೈವ್ ಎಂಡ್ ಮಾಡ್ತಾನೆ. ನಡ್ರಿ ಹೋಗೋನು. Thank you very much, ನಿಮ್ಮ ಟೈಮ್ ನನಗೆ ಕೊಟ್ರಿ. ನಡ್ರಿ ಹೋಗೋನು. ಬಾಯ್.